ನಿತ್ಯ ಜೀವನದಲ್ಲಿ ಸೋಡಿಯಂ ಬೈಕಾರ್ಬನೇಟ್ ಬಳಕೆಗೆ ಹೇಗೆ? ಸೋಡಿಯಂ ಬೈಕಾರ್ಬನೇಟ್ ಸಾಮಾನ್ಯ ಹೆಸರು ಬೇಕಿಂಗ್ ಸೋಡಾ. ಇದನ್ನು ರಾಸಾಯನಿಕ ಸೂತ್ರ NaHCO3. Baking ಸೋಡಾವನ್ನು ಅಡುಗೆ ಬಳಕೆ ಮಾಡ್ತಾರೆ. ಬೇಕಿಂಗ್ ಸೋಡಾನು ಐತಲ್ಲ, ಅದು ಅಡುಗೆ ಬಳಕೆ ಮಾಡ್ತಾರೆ. ಬೇಕಿಂಗ್ ಸೋಡಾವನ್ನು ಇಡ್ಲಿ, ಬ್ರೆಡ್ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಇಡ್ಲಿ ಇರ್ಬೋದು, ಇಡ್ಲಿ ಬ್ರೆಡಲ್ಲಿ ಕೂಡ ಸೋಡಾ ಇದು ಬೇಕಿಂಗ್ ಸೋಡಾ ಉಪಯೋಗಿಸ್ತಾರೆ ಅಂತ. ಮಾನವ ದೇಹದಲ್ಲಿ ಆಮ್ಲತೆ ಕಡಿಮೆ ಮಾಡಲು ಸೋಡಿಯಂ ಬೈಕಾರ್ಬನೇಟ್ ಬಳಸ್ತಾರೆ, ನೆನ್ಪಿಟ್ಕೋ. ಮಾನವನ ದೇಹದಲ್ಲಿ ಆಮ್ಲತೆ ಕಡಿಮೆ ಮಾಡಲು ಸೋಡಿಯಂ ಬೈಕಾರ್ಬನೇಟ್ ಬಳಸ್ತಾರೆ. ಇದೊಂದು ಲವಣವಾದ್ರಿಂದ ಆಮ್ಲತೆ ಕಡಿಮೆ ಮಾಡುತ್ತೆ. ಅಂದರೆ ಮಾನವ ದೇಹದಲ್ಲಿ ಇದಿರ್ತಿಲ್ಲ ಆಮ್ಲತೆ ಪಿತ್ತು ಯಾವ್ದೊಂದು ಇರ್ತಿಲ್ಲ, ಅದನ್ನು ಕಡಿಮೆ ಮಾಡಲು ಸೋಡಿಯಂ ಬೈಕಾರ್ಬನೇಟ್ ಬಳಸ್ತಾರೆ ಅಂತ ಹೇಳ್ಬೋದು. ಮದುವೆ ಮತ್ತು ಹೋಟೆಲಲ್ಲಿ ಊಟ ಮಾಡುವಾಗ, ಮದುವೆ ಮತ್ತು ಹೋಟೆಲ್ಗಳಲ್ಲಿ ಊಟ ಮಾಡುವಾಗ ಕೂಡ ತೇಗು ಬರಲು ಕಾರಣವೇನು? ಅಲ್ಲಿ ಕೂಡ ಮದುವೆ ಮನೆ ಊಟವಾಗ ಅದು ಕೂಡ ಸೋಡಾ, ಇದು ಬೇಕಿಂಗ್ ಸೋಡಾ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಬೇಕಿಂಗ್ ಸೋಡಾ ಬಳಸೋದ್ರಿಂದ ಬ್ರೆಡು ಅನ್ನ ಉಬ್ಬುತ್ತೆ, ಬ್ರೆಡು ಅನ್ನ ಉಬ್ಬುತ್ತವೆ. ಹೋಟೆಲಲ್ಲಿ ಅನ್ನಕ್ಕೆ ಬೇಕಿಂಗ್ ಸೋಡಾ ಬೆರೆಸೋದ್ರಿಂದ ಅನ್ನ ಅಗಲು ಬಿಡಿ ಬಿಡಿಯಾಗಿ ಉಬ್ಬು ಉಬ್ಬು ದೊಡ್ಡ ಗಾತ್ರವಾಗುತ್ತೆ ಅಂತ ಹೇಳ್ಬೋದು. ಹೋಟೆಲ್ಗಳಲ್ಲಿ ಅನ್ನಕ್ಕೆ ಬೇಕಿಂಗ್ ಸೋಡಾ ಬೆರೆಸಿ, ಅನ್ನಕ್ಕೆ ಏನು ಮಾಡ್ತಾರೆ? ಬೇಕಿಂಗ್ ಸೋಡಾ ಬೆರೆಸ್ತಾರೆ. ಅನ್ನದ ಅಗಲು ಮೀನ್ಸ್ ಸಣ್ಣ ಅಗಲು ಇರ್ತದೆ. ಅನ್ನದ ಅಗಲು ಬಿಡಿ ಬಿಡಿಯಾಗಿ, ಅಂದರೆ ಬಿಡಿ ಬಿಡಿಯಾಗಿರ್ತಾವಲ್ಲ, ಉಬ್ಬಿ ದೊಡ್ಡ ಗಾತ್ರ, ಅದು ಅನ್ನದ ಅಗಲು ದಪ್ಪ ದಪ್ಪ ಆಗ್ತವೆ ಅಂತ ಹೇಳ್ಬೋದು. ಅಂತ ಅನ್ನ ಸೇವಿಸಿದಾಗ ಬೇಕಿಂಗ್ ಸೋಡಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ತೆಗಿನ ಮೂಲಕ ಹೊರ ಬರುತ್ತೆ. ಅಂತ ಅನ್ನ ಸೇವಿಸಿದಾಗ, ಅಂತ ಹೋಟೆಲ್ ಅನ್ನ ಸೇವಿಸಿದಾಗ ಅದರೊಳಗೆ ಸೋಡಿಯಂ ಬೈಕಾರ್ಬನೇಟ್ ಮಿಕ್ಸ್ ಮಾಡ್ತಾರೆ, ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಸೋಡಾ ಮಿಕ್ಸ್ ಮಾಡ್ತಾರೆ. ಬೇಕಿಂಗ್ ಸೋಡಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ತೇಗಿನ ಮೂಲಕ ಹೊರಬರುತ್ತೆ. ಆದ್ದರಿಂದ ಹೋಟೆಲ್ ಮದುವೆಗಳಲ್ಲಿ ಊಟ ಮಾಡುವ ಹೆಚ್ಚಾಗಿ ತೇಗು ಬರುತ್ತೆ ಅಂತ ಹೇಳ್ಬೋದು. ಅದರಲ್ಲಿ ಏನು ಮಾಡ್ತಾರೆ? ಬೇಕಿಂಗ್ ಸೋಡಾ ಮಿಕ್ಸ್ ಮಾಡ್ತಾರೆ, ಇದರಿಂದ ತೇಗು ಬರ್ತೈತೆ. ಅಂದರೆ ಕಾರ್ಬನ್ ಡೈಆಕ್ಸೈಡಿಂದ ತೇಗು ಮೂಲಕ ಹೊರಬರ್ತದೆ ಅಂತ ಹೇಳ್ಬೋದು. ಅಗ್ನಿಶಾಮಕ ಸಾಧನಗಳಲ್ಲಿ ಸೋಡಿಯಂ ಬೈಕಾರ್ಬನೇಟ್ ಬಳಸುವ ಉದ್ದೇಶವೇನು? ಅಗ್ನಿಶಾಮಕ ಸಾಧನಗಳು ಬಳಕೆ ಮಾಡ್ತಾರೆ ಇದು ಸೋಡಿಯಂ ಬೈಕಾರ್ಬನೇಟ್. ಸೋಡಿಯಂ ಬೈಕಾರ್ಬನೇಟ್ ಅಗ್ನಿಶಾಮಕ ಸಾಧನಗಳಲ್ಲಿ ಬಳಸುವ ಕಾರಣ ಅಂದರೆ ಶಾಖಕ್ಕೆ ಸೋಡಿಯಂ ಬೈಕಾರ್ಬನೇಟ್ಲಿರೋ ಅಂಗಾರ ಡೈಆಕ್ಸೈಡ್ ಬಿಡುಗಡೆಯಾಗಿ ಅಗ್ನಿ ಶಮನವಾಗುತ್ತೆ ಅಂತ ಹೇಳ್ಬೋದು.
ಅಂದರೆ ಅಗ್ನಿಶಾಮಕ ಸೋಡಿಯಂ ಬೈಕಾರ್ಬೊನೇಟನ್ನು ಬಳಸ್ತಾರೆ. ಯಾಕಂದರೆ ಸೋಡಿಯಂ ಕಾರ್ಬೊನೇಟ್ನಲ್ಲಿರುವ ಇಂಗಾಲ ಡೈಆಕ್ಸೈಡ್ ಬಿಡುಗಡೆಯಾಗಿ, ಅಂದರೆ ಸೋಡಿಯಂ ಬೈಕಾರ್ಬೊನೇಟ್ ಒಳಗೆ ಇಂಗಾಲ ಡೈಆಕ್ಸೈಡ್ ಇರ್ತದೆ, ಮೀನ್ಸ್ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ, ಅದು ರಿಲೀಸ್ ಆಗ್ತೈತಿ. ಬಿಡುಗಡೆಯಾಗಿ ಅಗ್ನಿ ಶಮನ ಆಗುತ್ತೆ ಅಂತ ಹೇಳ್ಬೋದು. ಅಗ್ನಿ ಮೀನ್ಸ್ ಬೆಂಕಿ ಆರುತ್ತೆ ಅಂತ ಹೇಳ್ಬೋದು. ಅಗ್ನಿಶಾಮಕ ಒಳಗೆ ಸೋಡಿಯಂ ಬೈಕಾರ್ಬೊನೇಟ್ ಇರ್ತೈತಿ. ಸೋಡಿಯಂ ಕಾರ್ಬೊನೇಟ್ ಒಳಗೆ ಅದರೊಳಗೆ ಇಂಗಾಲ ಡೈಆಕ್ಸೈಡ್ ಇರುತ್ತೆ. ಇಂಗಾಲ ಡೈಆಕ್ಸೈಡ್ ಹೊರ ಬರ್ತೈತಿ, ಮೀನ್ಸ್ ಬಿಡುಗಡೆ ಆಗ್ತೈತಿ. ಬಿಡುಗಡೆ ಆದ್ದರಿಂದ ಬೆಂಕಿ ಆರುತ್ತೆ ಅಂತ ಹೇಳ್ಬೋದು. ಸೋಡಿಯಂ ಕಾರ್ಬೊನೇಟ್ ಮುಖ್ಯ ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟು ಸೋಡಿಯಂ ಕ್ಲೋರೈಡ್, ಅಡುಗೆ ಉಪ್ಪು. ಏನು? ಸೋಡಿಯಂ ಕ್ಲೋರೈಡ್ ಅಡುಗೆ ಉಪ್ಪು. ಅಡುಗೆ ಉಪ್ಪು ಬಳಸ್ತಾರೆ ಅದು ಸೋಡಿಯಂ ಕ್ಲೋರೈಡ್. ರುಚಿಗೆ ಮತ್ತು ಆಹಾರ ಸಂರಕ್ಷಣೆ, ರುಚಿಗೆ ಸೋಡಿಯಂ ಕ್ಲೋರೈಡ್ ಏನಾಗ್ತೈತಿ? ಟೇಸ್ಟ್ ಬರ್ತೈತಿ ಉಪ್ಪೊಳಗೆ ಸೋಡಿಯಂ ಕ್ಲೋರೈಡ್ ಅದು. ಸೋಡಿಯಂ ಕಾರ್ಬೋನೇಟ್, ಕಾಸ್ಟಿಕ್ ಸೋಡಾ ಬಟ್ಟೆ ತೊಳೆಯೋಕೆ ಬಳಸ್ತಾರೆ. ಬಟ್ಟೆ ತೊಳ್ಕೊಂಡು ಬಳಸ್ತಾರೆ ಯಾವುದು? ಸೋಡಿಯಂ ಕಾರ್ಬೋನೇಟ್ ಬಳಸ್ತಾರೆ. ಬಟ್ಟೆ ತೊಳೆಯೋಕೆ ಯಾವ್ದು ಬಳಸ್ತಾರೆ? Sodium carbonate, sodium carbonate, sodium carbonate, sodium carbonate. Sodium carbonate ಇದು ಬಟ್ಟೆ ತೊಳೆಯೋಕೆ ಬಳಸ್ತಾರೆ. ಇದಕ್ಕೇನಂತಾರೆ? ಕಾಸ್ಮೆಟಿಕ್, ಇದು ಕಾಸ್ಟಿಕ್ ಸೋಡಾ ಅಂತ ಕರೀತಾರೆ. ಕಾಸ್ಟಿಕ್ ಸೋಡಾ ಯಾವುದು? ಸೋಡಿಯಂ ಕಾರ್ಬೊನೇಟ್ ಬಟ್ಟೆ ತೊಳೆಯೋಕೆ ಬಳಸ್ತಾರೆ ಸೋಡಿಯಂ ಕಾರ್ಬೊನೇಟ್. ಮತ್ತು ಪೊಟ್ಯಾಸಿಯಂ ನೈಟ್ರೇಟ್ ಘನ ಪೌಡ್ರ್ ಪಟಾಕಿ ತಯಾರಿಕೆ, ರಸಗೊಬ್ಬರ ತಯಾರಿಕೆ ಮಾಡ್ತಾರೆ. ಪೊಟ್ಯಾಸಿಯಂ ನೈಟ್ರೇಟ್ ಇದು potassium nitrate gun powder ಬಳಸ್ತಾರೆ. ಪಟಾಕಿ ತಯಾರಿಕೆಯಲ್ಲಿ ರಸಗೊಬ್ಬರ ತಯಾರಿಕೆ ಬಳಸ್ತಾರೆ ಅಂತ ಹೇಳ್ಬೋದು. ಗನ್ ಪೌಡ್ರ್ ಒಳಗೆ ಪೊಟ್ಯಾಸಿಯಂ ನೈಟ್ರೇಟ್ ಬಳಸ್ತಾರೆ ಮತ್ತು ಪಟಾಕಿ ಒಳಗೆ ಕೂಡ ಪೊಟ್ಯಾಸಿಯಂ ನೈಟ್ರೇಟ್ ಬಳಸ್ತಾರೆ. ಮತ್ತು ಇನ್ನೊಂದು ರಸಗೊಬ್ಬರ ತಯಾರಿಕೆ ಕೂಡ ಬಳಸ್ತಾರೆ ಅಂತ ಹೇಳ್ಬೋದು. ಪೊಟ್ಯಾಸಿಯಂ ನೈಟ್ರೇಟ್ ಒಳಗೆ ಗನ್ ಪೌಡ್ರ್, ಪಟಾಕಿ ತಯಾರಿಕೆ, ರಸಗೊಬ್ಬರ ತಯಾರಿಕೆ ಮಾಡ್ತಾರೆ. ತಾಮ್ರ ಸಲ್ಫೇಟ್ ಕೀಟನಾಶಕ, ಬಣ್ಣ, ಪೇಂಟಿಂಗ್ ಮತ್ತು ತಾಮ್ರ ಶುದ್ಧೀಕರಣ ಬಳಸ್ತಾರೆ. ತಾಮ್ರ ಸಲ್ಫೇಟ್ ಒಳಗೆ ಕೀಟನಾಶಕ, ತಾಮ್ರ ಸಲ್ಫೇಟ್ ಒಳಗೆ ಕೀಟನಾಶಕ, ಕೀಟಗಳ ನಾಶಕ ಮಾಡ್ತಾ ಅದಕ್ಕೂ ಬಳಸ್ತಾರೆ. ಬಣ್ಣ ಒಳಗೆ, ಪ್ರಿಂಟಿಂಗ್ ಒಳಗೆ ಕೂಡ ತಾಮ್ರ ಶುದ್ಧೀಕರಣ ಕೂಡ ಬಳಸ್ತಾರೆ ತಾಮ್ರ ಸಲ್ಫೇಟಿಂಗ್. ಪೊಟ್ಯಾಸಿಯಂ ಅಲಮ್ ಇದು ನೀರಿನ ಶುದ್ಧೀಕರಣ, ಚರ್ಮ, ಕೈಗಾರಿಕೆ ಬಳಕೆ ಮಾಡ್ತಾರೆ ಮತ್ತು ಔಷಧಿ ತಯಾರಿಕೆ ಮಾಡ್ತಾರೆ. ನೀರು ಫಿಲ್ಟರ್ ಆಗ್ತದೆ. ನೀರು ಫಿಲ್ಟರ್ ಹಾಕೋಕೆ ಮುಖ್ಯ ಕಾರಣ ಏನು? ಪೊಟ್ಯಾಸಿಯಂ ಅಲಮ್ ನೆನ್ಪಿಟ್ಕೊ. ಪೊಟ್ಯಾಸಿಯಂ ಅಲಮ್ ಏನು ಮಾಡುತ್ತೆ? ನೀರಿನ ಶುದ್ಧೀಕರಣ ಮಾಡಿ ಫಿಲ್ಟರ್ ವಾಟರ್ ಐತಲ್ಲ, ಆ ಫಿಲ್ಟರ್ ವಾಟರಲ್ಲಿ ಕೂಡ ಯಾವ್ದು ಮಿಕ್ಸ್ ಮಾಡ್ತಾರೆ?
ಪೊಟ್ಯಾಸಿಯಮ್ ಅಲಮ್, ಪೊಟ್ಯಾಸಿಯಮ್ ಅಲಮ್ ಮಿಕ್ಸ್ ಮಾಡ್ತಾರೆ. ಪೊಟ್ಯಾಸಿಯಮ್ ಅಲಮ್ ಅದು ಮಿಕ್ಸ್ ಮಾಡ್ತಾರೆ. ಪೊಟ್ಯಾಸಿಯಮ್ ಒಳಗೆ ಯಾವ್ದು ಅದು ಯಾವ್ದಾದ್ರು ಯೂಸ್ ಮಾಡ್ತಾರೆ ಅಂದ್ರೆ ನೀರು ಶುದ್ಧೀಕರಣ ಒಳಗೆ ಮಿಕ್ಸ್ ಮಾಡ್ತಾರೆ. ಮತ್ತು ಔಷಧಿಯಲ್ಲಿ ಮಿಕ್ಸ್ ಮಾಡ್ತಾರೆ. ಮತ್ತು ಕೈಗಾರಿಕೆ ಕೂಡ ಬಳಕೆ ಮಾಡ್ತಾರೆ. ಚರ್ಮ ಕೂಡ ಬಳಕೆ ಮಾಡ್ತಾರೆ. ಪೊಟ್ಯಾಸಿಯಮ್ ಅಲಮ್ ನೆನಪಿಟ್ಕೋಬೇಕು. ಮತ್ತು ಸೋಡಿಯಂ ಬೈಕಾರ್ಬೋನೇಟ್ ಸಾಮಾನ್ಯ ಹೆಸರು ಬೇಕಿಂಗ್ ಸೋಡಾ. ಇದನ್ನು ರಾಸಾಯನಿಕ ಸೂತ್ರ ಕೇಳಿದಾಗ NaHCO3 ನೆನಪಿಟ್ಕೋಬೇಕು. ಬೇಕಿಂಗ್ ಸೋಡಾ ರಾಸಾಯನಿಕ ಸೂತ್ರ ಯಾವುದು? NaCHO3. Baking soda ರಾಸಾಯನಿಕ ಸೂತ್ರ ಯಾವುದು? NaHCO3. Baking ಸೋಡಾನ ಅಡಿಗೆ ಬಳಕೆ ಮಾಡ್ತಾರೆ. ಬೇಕಿಂಗ್ ಸೋಡಾನ ಇಡ್ಲಿ, ಬ್ರೆಡ್ ತಯಾರಿಕೆಗೆ ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ಬೇಕಿಂಗ್ ಸೋಡಾ ಇದರ ಸಾಮಾನ್ಯ ಹೆಸರು ಸೋಡಿಯಂ ಬೈಕಾರ್ಬೊನೇಟ್, ಸೋಡಿಯಂ ಬೈಕಾರ್ಬೊನೇಟ್. ನೆಕ್ಸ್ಟು ಅಡುಗೆ ಸೋಡಾ. ಇದು ಅಡುಗೆ ಸೋಡಾ ಇದು ಉಪಯೋಗ ಇದನ್ನು ಸೇರಿಸೋದ್ರಿಂದ ಆರೋಗ್ಯಕ್ಕೆ ಹೆಚ್ಚು, ಇದನ್ನು ಸೇರಿಸೋದ್ರಿಂದ ಆರೋಗ್ಯಕ್ಕೆ ಹೆಚ್ಚುತ್ತೆ. ಅಡುಗೆ ಸೋಡಾ ರಾಸಾಯನಿಕ ಸೂತ್ರ ಸೋಡಿಯಂ ಬೈಕಾರ್ಬೊನೇಟ್ ಅಥವಾ ಬೇಕಿಂಗ್ ಸೋಡಾ ಅಂತ ಕರೀತಾರೆ. ಎರಡು ಒಂದು ಎಲ್ಲ ಸೋಡಿಯಂ. ಅಡುಗೆ ಸೋಡಾ ರಾಸಾಯನಿಕ ಹೆಸರೇನು? ಅಡುಗೆ ಸೋಡಾ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಇದನ್ನು ಬೇಕಿಂಗ್ ಸೋಡಾ ಅಂತ ಕೂಡ ಕರೀತಾರೆ. ಆಹಾರ ಪದಾರ್ಥಗಳು ತಯಾರಿಕಾ ಸೋಡಾ ನೀರು ತಯಾರಿಕೆ ಬಳಸ್ತಾರೆ. ಇಡ್ಲಿ, ಅನ್ನ, ದೋಸೆ, ಬ್ರೆಡ್ ಮತ್ತು ಬನ್ನಲ್ಲಿ ಕೂಡ ಬಳಸ್ತಾರೆ. ಮತ್ತು ತಯಾರಿಕೆಯಲ್ಲಿ ಹಿಟ್ಟಿನೊಂದಿಗೆ ಸೇರಿಸಿ ತಯಾರಿಸ್ತಾರೆ. ಇದರಿಂದ ಅತ್ಯಂತ ಆಹಾರ ಪದಾರ್ಥಗಳು ಉಬ್ಬುತ್ತವೆ. ಕಾರಣ ಅಡುಗೆ ಸೋಡಾ ಸೋಡಿಯಂ ಬೈಕಾರ್ಬೊನೇಟ್ ಇರುವ ಅಥವಾ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಇದರಿಂದ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಮತ್ತು ಇದನ್ನು ಉಬ್ಬಾಗುತ್ತೆ, ಉಬ್ಬು ಉಂಟಾಗುತ್ತೆ. ಅಡುಗೆ ಸೋಡಾ ಸೇರಿಸಿದ ಆಹಾರ ಪದಾರ್ಥ ಸೇವಿಸಿದ ಹೊಟ್ಟೆ ಉಬ್ಬುತ್ತೆ. ಮದುವೆ ಮನೆ ಊಟವಾಗ ಹೆಚ್ಚಾಗಿ ಮಿಕ್ಸ್ ಮಾಡ್ತಾರೆ ಅಂದರೆ ಅಡುಗೆ ಬೇಕಿಂಗ್ ಸೋಡಾ ಮಿಕ್ಸ್ ಮಾಡ್ತಾರೆ. ಬೇಕಿಂಗ್ ಸೋಡಾ ಇದು ಮಿಕ್ಸ್ ಮಾಡೋದ್ರಿಂದ ಮಾನವ ದೇಹದ ಉಬ್ಬುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಇದು ಕೂಡ ತೇಗ್ ಬರ್ತದೆ, ಇದು ತೇಗ್ ಬರುತ್ತೆ ಅಂತ, ಆ ಊಟ ಮಾಡಿದಾಗ ತೇಗ್ ಬರುತ್ತೆ ಅಂತ ಹೇಳ್ಬೋದು. ನಿತ್ಯ ಜೀವನದಲ್ಲಿ ವಾಷಿಂಗ್ ಸೋಡಾ ಉಪಯೋಗವನ್ನು, ವಾಷಿಂಗ್ ಸೋಡಾ ವಾಷಿಂಗ್ ನಿತ್ಯ ಜೀವನದಲ್ಲಿ ವಾಷಿಂಗ್ ಸೋಡಾದ ಉಪಯೋಗವನ್ನು. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು sodium carbonate. Washing soda ವಾಷಿಂಗ್ ಬಂದು ನೆನ್ಪಿಟ್ಕೊ, ಸೋಡಿಯಂ ಕಾರ್ಬೊನೇಟನ್ನು ಬಟ್ಟೆ ತೊಳೆಯೋಕೆ ಉಪಯೋಗಿಸ್ತಾರೆ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಇದನ್ನು ಸೋಡಿಯಂ ಕಾರ್ಬೋನೇಟ್ ಇದು ಬಟ್ಟೆ ತೊಳೆಯಲು ಬಳಸ್ತಾರೆ. ಇದನ್ನು ಬಟ್ಟೆ ಸೋಡಾ ಅಂತ ಕೂಡ ಕರೀತಾರೆ. ವಾಷಿಂಗ್ ಸೋಡಾ ಅಂದರೆ ಸೋಡಿಯಂ ಕಾರ್ಬೋನೇಟ್. ನೀರು ಗಡ್ಸತನ ಹೋಗಲಾಡಿಸಲು ವಾಷಿಂಗ್ ಸೋಡಾ ಬಳಸ್ತಾರೆ. ನೀರು ಗಡ್ಸತನಕ್ಕೆ ಹೋಗಲಾಡಿಸಲು, ನೀರನ್ನು ಗಡ್ಸತನವನ್ನು ಹೋಗಲಾಡಿಸಲು ಯಾವ ಸೋಡಾ ಬಳಸ್ತಾರೆ ಅಂದರೆ ಅದು ವಾಷಿಂಗ್ ಸೋಡಾ. ವಾಷಿಂಗ್ ಸೋಡಾ ನೆನ್ಪಿಟ್ಕೋಬೇಕು. ವಾಷಿಂಗ್ ಸೋಡಾ ಅದು ನೀರನ್ನು ಗಡ್ಸತನಕ್ಕೆ ಹೋಗುತ್ತೆ ಅಂತ ಹೇಳ್ಬೋದು. ನೀರಿನ ಗಡ್ಸತನವನ್ನು ಹೋಗಲಾಡಿಸಲು ಯಾವ ಸೋಡಾ ಬಳಸ್ತಾರೆ ಅಂತ ಕೇಳಿದಾಗ ಅದು ವಾಷಿಂಗ್ ಸೋಡಾ, ವಾಷಿಂಗ್ ಸೋಡಾ ಅಂತ ಹೇಳ್ಬೇಕು. ವಾಷಿಂಗ್ ಸೋಡಾನ ಗಾಜು ತಯಾರಿಕೆ ಬಳಸ್ತಾರೆ. ವಾಷಿಂಗ್ ಸೋಡಾ ಕೂಡ ಗಾಜು ವರ್ಷ ಕೂಡ ಬೆರೆಸ್ತಾರೆ ಅಂತ ಅದು ಬಳಸಲಾಗುತ್ತೆ ಅಂತ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಬಳಸಲಾಗ್ತಿದ್ದಂಥ ಚಬಲು ಪುಡಿ ಸೋಡಿಯಂ ಕಾರ್ಬೊನೇಟ ಹೊಂದಿದ್ದು, ಸೋಡಿಯಂ ಕಾರ್ಬೊನೇಟ್ ಸೋಡಾ ಆಕ್ಸೈಡ್ ಅಂತ ಕೂಡ ಕರೀತಾರೆ. ಸೋಡಿಯಂ ಕಾರ್ಬೊನೇಟ್ ಕೂಡ ಅದು ಸೋಡಾ ಆಕ್ಸೈಡ್ ಅಂತ ಕೂಡ ಕರೀತಾರೆ. ಸೊ ಮತ್ತು ಸೌರಿಕರ ಮತ್ತು ಸೇವಿಂಗ್ ಸೆಂಟರ್ ಸೇವಿಂಗ್ ನಂತರ ಮುಖ ಸೇರುವ ಕಲ್ಲು ಯಾವುದನ್ನು ಮಾಡಲ್ಪಟ್ಟು ಅಂದರೆ ಸೌರಿಕರು ಮುಖದ ಸೇವಿಂಗ್ ನಂತರ ಸೌರ ಕಲ್ಲು ಪೊಟ್ಯಾಸಿಯಂ ಪಟ್ಟಿಕ, ಪೊಟ್ಯಾಸಿಯಂ ಆಲಮದಿಂದ ಮಾಡಲ್ಪಟ್ಟಿರುವ ಒಂದು ಮೂಲಕ ಮಾಡಲ್ಪಟ್ಟಿವೆ ಅಂತ ಹೇಳ್ಬೋದು. ಅಂದರೆ ಹೇರ್ ಕಟ್ಟಿಂಗ್ ಶಾಪ್ನೊಳಗೆ ದಾಡಿ ಎಲ್ಲ ಮಾಡ್ತಾರೆ. ಆ ದಾಡಿ ಮಾಡುವಾಗ ಒಂದು ಕಲ್ಲು ಇರ್ತದೆ, ಯಾವುದದು ಸೇವಿಂಗ್ ಮಾಡೋ ಕಲ್ಲು ಇರ್ತೈತಿ. ಆ ಕಲ್ಲಿಗೆ ನಂತರ ಪೊಟ್ಯಾಸಿಯಂ ಪಟ್ಟಿಕ ಅಥವಾ ಪೊಟ್ಯಾಸಿಯಂ ಅಲಮ್, ಪೊಟ್ಯಾಸಿಕ್ ಅಲಮ್, ಪೊಟ್ಯಾಸಿಯಂ ಪಟ್ಟಿಕ ಅಥವಾ ಪೊಟ್ಯಾಸಿಯಂ ಅಲಮ್ ಅಂತ ಕರೀತಾರೆ. ಈ ಮೂಲಕ ಜೀವಕೋಶವನ್ನು ಸಂಕೋಚಗೊಳಿಸುತ್ತೆ. ಈ ಮೂಲಕ ಜೀವಕೋಶ ಅಥವಾ ಸಂಕೋಚಗೊಳಿಸ್ತವೆ ಅಂತ ಹೇಳ್ಬೋದು. ಆ್ಯಂಟಿಸೆಪ್ಟಿಕ್ ಆಗಿ ಕಾರಣಿಸುತ್ತೆ. ಆ್ಯಂಟಿಸೆಪ್ಟಿಕ್ ಅಂದರೆ ಗಾಯ ಆದಾಗ ಏನೋ ನೋವು ಬರೋದು ಕೂಡ ಅದರಲ್ಲಿ ಮಿಕ್ಸ್ ಮಾಡ್ತಾರೆ. ಆ್ಯಂಟಿಸೆಪ್ಟಿಕ್ ಕೂಡ ಅದರಲ್ಲಿ ಇರುತ್ತೆ. ಪೊಟ್ಯಾಸಿಯಂ ಅಲಮ್, ಪೊಟ್ಯಾಸಿಯಂ ಅಲಮ್ ಅಂತ ಕರೀತಾರೆ. ಪೊಟ್ಯಾಸಿಯಂ ಅಲಮ್ ಅಂತ ಕರೀತಾರೆ. ಬೇಕಿಂಗ್ ಸೋಡಾ ಯಾವ ಉದ್ದೇಶಗಳಿಗೆ ಬಳಸ್ತಾರೆ? ಬೇಕಿಂಗ್ ಸೋಡಾ ಅಡುಗೆ ಸೋಡಾ ಹತ್ತಿಯನ್ನು ತೊಳೆಯಲು, ಟೆಕ್ಸ್ಟೈಲ್ ಕೈಗಾರಿಕೆಯಲ್ಲಿ ಮರ ತೊಗಟೆಯಲ್ಲಿ ತೊಳೆಯಲು ಬಳಸ್ತಾರೆ. ಲ್ಯಾಂಡ್ರಿ ಬಟ್ಟೆ ತೊಳೆಯಲು, ಲ್ಯಾಂಡ್ರಿಲಿ ಬಟ್ಟೆ ತೊಳೆಯಲು ಬಳಸ್ತಾರೆ. ರಾಸಾಯನಿಕ ಕಾರ್ಖಾನೆ ಆಗಿ ಬಳಸ್ತಾರೆ. ನೀರಿನ ಕ್ರಿಮಿಗಳನ್ನು ಮುಕ್ತಗೊಳಿಸಲು, ಕುಡಿಯುವ ನೀರಿನಾಗಿಸಲು ಬಳಸ್ತಾರೆ ಅಂತ ಹೇಳ್ಬೋದು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಅಂದರೆ ಸಿಂಪಲ್, ಬೇಕಿಂಗ್ ಸೋಡಾ ಅದು ಅಡುಗೆ ಸೋಡಾವನ್ನು ಹತ್ತಿಯನ್ನು ತೊಳೆಯಲು, ಹತ್ತಿಯನ್ನು ವಾಶ್ ಮಾಡಲು, ಟೆಕ್ಸ್ಟೈಲ್ ಕೈಗಾರಿಕೆಗೆ, ಮರದ ತೊಗಟೆಯನ್ನು ತೊಳೆಯಲು ಬಳಸ್ತಾರೆ. ಮರದ ತೊಗಟೆದ ಮ್ಯಾಲಿನ ಎಲ್ಲ ಸ್ವಚ್ಛ ಮಾಡ್ತಾರೆ ತೊಗಟೆ. ಲ್ಯಾಂಡ್ರಿಗಳಲ್ಲಿ ಬಟ್ಟೆ ತೊಳೆಯೋಕೆ ಬಳಸ್ತಾರೆ ಯಾವುದು? ಇದು baking soda, baking soda, baking soda ಬಳಸ್ತಾರೆ, ಬೇಕಿಂಗ್ ಸೋಡಾ ಬಳಸ್ತಾರೆ. ಬೇಕಿಂಗ್ ಸೋಡಾ ರಾಸಾಯನಿಕ ಕಾರ್ಖಾನೆಯಲ್ಲಿ ಕೂಡ ಬಳಸ್ತಾರೆ. ನೀರಿನಲ್ಲಿ ಕ್ರಿಮಿಗಳನ್ನು ಮುಕ್ತಗೊಳಿಸಿ ಕುಡಿಯುವ ನೀರಿನಾಗಿಸಲು ಬಳಸ್ತಾರೆ ಅಂತ ಯಾವುದು? ಅದು ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಬಳಸ್ತಾರೆ ಅಂತ ಹೇಳ್ಬೋದು. ಇಷ್ಟು ಕಾರ್ಬೊನೇಷನ್ ಅಂದರೆ ಏನು ಆಯ್ತು. Okay, thank you so much, bye.